ಎಲ್ಲಿ ಹೊಟ್ಟೆ ಸಿತ್ತೇನು ಪಾಪುಗ? ತಡಿಯಪ್ಪ ಅಪ್ಪಾಜಿ, ಎತ್ತಿದ್ದೆ ಹೇಳ್ತೇನೆ. ಹೋನಪ್ಪ, ಶಿಶು ಮಾಡ್ಕೊಂಡೇನ? ಅದಕ್ಕೆ ಎದ್ದೇನ? ತಡಿಯಪ್ಪ. ನಾ ಇದ್ನಿ ಅಂದ್ರೆ ಇಷ್ಟು ಚಂದ ನೋಡ್ಕೊಂತಿದ್ನಿಲ್ಲ. ನಮ್ಮ ಅಕ್ಕ ಈಕೆ ಪಾರವ್ವ ಎಷ್ಟು ಚಂದ ನೋಡ್ಕೊಳಕತ್ತಾರ ನನ್ನ ಮಗುನ. ಇಂಥವ್ರ ರಕ್ಷಣೆ ಮಾಡ್ಬೇಕು ನಾನು. ಇದ್ದಾಗಂಕ್ರು ನಾ ಏನು ಒಳಿತು ಮಾಡಲಿಲ್ಲ, ಸತ್ತ ಮ್ಯಾಗರ ನಾನು ಒಳಿತು ಮಾಡ್ಬೇಕು. ಅಯ್ಯೋ ಶಿವನ, ಚಾಕು ಇಲ್ಯಾಕೆ ಬಂದತಿ? ಅಮ್ಮರ ಅಮ್ಮರ ಎದ್ದೇಳ್ರಿ, ಇಲ್ಲಿ ನೋಡ್ರಿ ಇಲ್ಲೇ.
ಏನಾತೇವ?
ಅಮ್ಮರ ನೋಡ್ರಿ ಇಲ್ಲಿ ಚಾಕು ಬಿದ್ದತಿ, ಆ ಹುಡುಗನ ಕಾಲ ಬಿದ್ದತ್ರಿ.
ಅಯ್ಯೋ ಶಿವನ, ಯಾರು ಬಂದ್ಗಿಂದಿದ್ರೇನ?
ಏನೋ ರೀ ಅಮ್ಮಾರ, ಈ ಚಾಕು ನೋಡೋಣ ಎದಿನ ಸೊಳ್ಳ ಅಂದ್ಬಿಡ್ತು ನಂದು.
ಯವ್ವ ಪಾರವ್ವ, ಇದು ಯಾರ ಬೇಕಂತ ಮಾಡಕತ್ತಾರ. ಯಾರ ಮನಿಗೆ ಬಂದಾರ, ಬಂದು ನಮ್ಗೆ ಏನೋ ಮಾಡ್ಬೇಕಂತ ಬಂದಾರ. ಹುಡುಗ ಎದ್ದೈತಿ, ಅದಕ್ಕೆ ಓಡಿ ಹೋಗ್ಯಾರ ನೋಡು. ನಿನಗೆ ಎತ್ತರಾಗೈತಿ, ಓಡಿ ಹೋಗ್ಯಾರ.
ಹೌದ್ರಿ ಅಮ್ಮಾರ, ಈ ಕೂಸಿರ್ಲಿಕ್ಕಂದ್ರೆ ಇವತ್ತ ನಮ್ಮ ಪರಿಸ್ಥಿತಿ ಏನಾಕಿತ್ತನ್ರಿ ಅಮ್ಮಾರ. ಇವತ್ತಿನ ದಿನ ಇವನ ನಮ್ಮನ್ನ ಕಾಪಾಡಿದ.
ಹೌದವ್ವ. ಯಾರಿರ್ಬೇಕು ಇಟ್ಟೆಲ್ಲ ಮಾಡ್ಕೊಂಡು ಬಂದಾರಂದ್ರ ಏನೋ ಒಂದು ಐತಿ ಇದ್ರಾಗ. ಒಂದ ದಿನಕ್ಕೆ ಬನಿಮಿಗೆ ಬೆಂಕಿ ಬೀಳೋದಂದ್ರೆ ಏನು? ಇವತ್ತ ಇದನ್ನ ತಗೊಂಬರೋದಂದ್ರೆ ಏನು? ಚಾಕು ಬಿದ್ದತ್ತಂದ್ರೆ ಏನಿದ್ರ ಅರ್ಥ?
ಅಲ್ರಿ ಅಮ್ಮಾರ, ನಾ ಕದ ಹಾಕಿ ಬಂದೀನ್ರಿ, ಎರಡು ಕದ ಹಾಕಿನಿ, ಅದು ಹೆಂಗ?
ಹಿತ್ಲ ಬಾಗಿಲ್ದ ಹತ್ರ ಅದ್ರ ಮಗ್ಲ ಕಿಟಕಿ ಐತಿ, ಆ ಕಿಟಕಿ ಹಾಕಿದ್ದೆ ನಾವ. ಆ ಕಿಟಕಿ ಕದ ಹಾಕ್ಬೇಕಿತ್ತು, ಅದನ್ನ ಕದ ತೆಗೆದು ಬಂದು ಕೈ ಹಾಕಿ ಕದ ತೆಗೆದು ಒಳಗೆ ಬಂದಾರ. ಎಲ್ಲ ಗೊತ್ತಿದ್ದಾರ ಮಾಡ್ಯಾರ ಪಾರವ್ವ. ಎಲ್ಲಿ ನಮ್ಮ ಬಸನಗೌಡನ ಮಾಡ್ದಂಗದಾನ. ನನಗೆ ಯಾಕೋ ಅವನ ಮ್ಯಾಗನ ಸಂಶಯ.
ಹೌದಮ್ಮ, ಅವನ ಮಾಡಿರೋದು ನೀಚ. ಅವನ ನಿಮ್ಮನ್ನ ಕೊಲೆ ಮಾಡಕ್ ಬಂದಿದ್ನಮ್ಮ.
ಇನ್ನು ಮ್ಯಾಗಿದ್ದ ನಾವು ಭಾಳ ಹುಷಾರಿರ್ಬೇಕು.
ಹೊಲಕ್ಕೆ ಹೋದಾರ ಸುದ್ದಿ ಏನೂ ಗೊತ್ತಾಗ್ಲಿಲ್ಲ. ನಾವು ಯಾರಿಗೂ ಕೆಡಕ್ ಬಯಸಿಲ್ಲ, ಆದ್ರೂ ನಮ್ಗೆ ಕೆಡಕ್ ಬಯಸಾಕತ್ತಾರಲ್ಲ, ನಮ್ಗೆ ಕೈ ತೊಳ್ಕೊಂಡು ಬೆನ್ನ ಹತ್ಯಾರ, ಯಾರು ಇರ್ಬೇಕು?
ಯಾವದವನ ಅವಕ್ಕಂಕ್ರು ಪ್ಲೇಗ್ ಗಂಟು ಬಂದು ಹೋಗ್ಲಿ ಅವ್ವ, ಯವ್ವ, ಅವಕನ ಕೈ ಕತ್ತರಿಸಿ ಹೋಗ್ಲಿ, ಅವಕ್ಕೆ ಬರಬಾರ್ದ ಬಂದು ಹೋಗ್ಲಿ.
ಅಮ್ಮ, ನಾ ನಿಮ್ಮ ಹಿಂದದೇನಿ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ. ನಾ ಸತ್ರು ನನ್ನ ಮಗುನ ಎಷ್ಟು ಚಂದ ಇಟ್ಕೊಂಡಾರಿ ಇವರು. ನಾ ನಿಮ್ಮ ಕಣ್ಣಿಗೆ ಕಣ್ಣೆ ಅಂದ್ರೆ ಅನ್ಸ್ಕೊಂತೀರಿ ನೀವು. ನಾ ನಿಮ್ಮ ಕಾವಲಾಗಿರ್ತೀನಿ, ಆರಾಮಾಗಿರ್ರಿ. ಇಲ್ಲೇ ನಮ್ಮ ಪರಿಸ್ಥಿತಿ ಹಿಂಗತೆ ಐತಿ, ಪಾಪ ಸೀತಕ್ಕನ ಪರಿಸ್ಥಿತಿ ಹೆಂಗಿರ್ಬೇಕ್ರಿ?
ನನಗೂ ಅದ ಚಿಂತೆ ಯವ್ವ. ನಮ್ಮ ಬಸನಗೌಡ ಭಾಳ ನೀಚದನ, ಹುಡುಗಿ ಕತಿ ಏನ ಎಂತ ಅದೆಲ್ಲ ಆಸ್ತಿ ಕೇಸಲ್ಲಿ ಮಾಡಂದಿನಿ. ಆಸ್ತಿಗೋಸ್ಕರ ಆದ್ರೂ ಏನು ಮಾಡಂಗಿಲ್ಲ, ಆದ್ರೂ ಹೆದರಿಕಿನ ಬರ್ತತೆವ್ವ. ಪರವ ಅಲ್ಲೇನ ಬಿದ್ದತ್ ನೋಡು, ತಗೊಂಬ ಇಲ್ಲ.
ಅಮರ ಇದು ಕೈಯಾಗ ಹಾಕೊಂಡೋದ್ರಿ.
ಇದು ನಮ್ಮ ಬಸನ ಗೌಡಂದ. ನಾ ಅನ್ಕೊಂಡಿದ್ನಿ ಯವ್ವ ಅವಂದ ಹಲಕಟ್ಟ ಬಾಡೆ ಅಂತೇಳಿ, ಕರೆ ಅಂದ್ರು ಹಂಗ ಆತ. ಅವಂಗೇನಿಲ್ಲ, ನಾಳೆ ಮನೆಗೆ ಹೊಕ್ಕಿನಿ, ಬೆಳಗಾಗೋದೊಂದ ದಾರಿ ಕೈಯಕತ್ತೇನಿ. ಹಲ್ಕಟ್ಟ ಬಾಡ್ಯ ಇಟ್ಟ ಕೈ ತೊಳ್ಕೊಂಡು ಬೆನ್ನ ಹತ್ತೇನ, ನಾಳೆ ಹೊಕ್ಕಿನ ಅವ್ನ ಮನೆಗೆ.
ಯಪ್ಪ, ಅಲ್ಲಿದ್ದ ಓಡ್ಕೊಂಬರುವಾಗ ಸಾಕ್ಬೇಕಾತ. ಅಯ್ಯೋ ದೇವ್ರೇ, ಆ ಗುರುಬಸಿ ದೆವ್ವ ನಾ ಇನ್ನೊಂದು ನಿಮಿಷ ಎಲ್ಲಿದ್ನಿ ಅಂದ್ರೆ ನಾನು ಉಳಿಸ್ತಿದ್ದೀನೇ ಇಲ್ಲಪ್ಪ. ಯಪ್ಪ, ಬಾಯಾಗ ಹೃದಯ ಬಂದಂಗೆ ಆಗ್ಬಿಟ್ಟಿತ್ತು ನಂಗೆ. ಅಯ್ಯೋ ದೇವ್ರೇ, ಆದ್ರೆ ಮಕ ಅಂಕರು ಕಾಣಲಿಲ್ಲ, ಧ್ವನಿ ಒಂದೇ ಕೇಳಿಸ್ತು. ಇದಕ್ಕೆ ಏನಾರು ಒಂದು ಪರಿಹಾರ ಮಾಡಲೇಬೇಕು. ಯಪ್ಪ, ಯಾಕೆ ನಾನು ಸುಮ್ಮನೆ ಬಿಡಂಗಿಲ್ಲ, ಏನಾರು ಒಂದು ಮಾಡೇ ಮಾಡ್ತಾಳ. ಇದಕ್ಕೊಂದು ಏನಾರು ಪರಿಹಾರ ಕಂಡು ನಾನು.
ನೀರು ತಗೊಳ್ರಿ, ಕುಡೀರಿ ನೀರನ್ನ.
ಯಪ್ಪ, ಉಫ್, ಈ ಸಮಾಧಾನ ಆತು.
ಇಷ್ಟು ತಡರಾತ್ರಿಗೆ ಎಲ್ಲಿ ಹೋಗಿದ್ರಿ? ಯಾವ ಊರು ಹಾಳು ಮಾಡಕ್ ಹೋಗಿದ್ರಿ? ಯಾವ ಹುಡುಗಿ ಜೀವನ ಹಾಳು ಮಾಡಕ್ ಹೋಗಿದ್ರಿ?
ಏನು ನಿನ್ನ ಮಾತಿನ ಅರ್ಥ? ಏನು ಹೇಳಾಕತ್ತಿ?
ಓಡ್ಕೊಂತ ಬಂದ್ರಿ, ಹೆದರ್ದಂಗಿತ್ತು. ಅದಕ್ಕೆ ಏನೋ ಒಂದು ಕಿತ್ಬಿ ಮಾಡ್ಯಾರ, ಯಾರ ಕೈಗೆ ಸಿಕ್ಕಾರ ಅಂತ ಅನ್ಕೊಂಡೆ ನಾನು. ಏನು ಕಿತ್ಬಿ ಮಾಡಿ ಬಂದ್ರಿ?
ಏಯ್, ನಾ ಏನು ಮಾಡಂದಿ? ಏನು ನಿಂದು ದರ್ಪ ದಬ್ಬಾಳಿಕೆ ಹೆಚ್ಚಾತಾಳ ಈಗ? ಹಾಂ, ಅಪ್ಪ ನಿನ್ನ ಕೈಯಾಗ ಹಿರತನ ಕೊಟ್ಟನಂತ ಎಬ್ಸಿಯೇನ? ನನ್ನ ಮುಂದೆ ಆಟ ನಡೆಯಂಗಿಲ್ಲ ನೋಡ್ ಮತ್ತ. ನಾ ಗಂಡ್ಸದಿನ್ಲಿ, ಎಲ್ಲರ ಹೊಕ್ಕಿನಿ ಎಲ್ಲರ ಬರ್ತೀನಿ, ಅದನ್ನ ಕೇಳಾಕ ನೀ ಏನ್ಲೇ?
ನಿಮ್ಮ ಕಾಮ್ ನೋಡಿದ್ರೆ ಮಾತ್ರ ಏನೋ ಒಂದು ಕಿತ್ಬಿ ಮಾಡಿ ಬಂದಿರ ಅನಿಸ್ತತಿ. ಕೈಯಾಗ ನಿಮ್ದು ಅದು ಕೈಯಾಗ ಹಾಕೊಳೋದು ಅಮ್ಮರ್ ಮಾಡಿಸ್ಕೊಟ್ಟಿದ್ದಿತ್ತಲ್ಲ, ಎಲ್ಲೈತದು? ಕಾನೂನವಲ್ದು.
ಓಡ್ಕೊಂಡು ಬರೋವಾಗ ಅದು ಎಲ್ಲಿ ಬಿದ್ದೈತಿ ಏನ? ಎಲ್ಲಿ ಬಿದ್ದೈತಪ್ಪ ಅದು? ಹಾಂ, ಎಲ್ಲಿ? ಅಮ್ಮಾರ ಮನ್ಯಾಗ ಬಿದ್ದೈತಿ ಏನು ಮತ್ತೆ? ಬಿದ್ದಿತ್ತಂದ್ರೆ ಮುಗೀತು ನನ್ನ ಕತಿ. ಆ ಮುದ್ಕಿಗೆ ಈಟ ಸಿಕ್ಕರೆ ಸಾಕು, ಹರ್ದ ತಿಂತಾಳ ನನ್ನ.
ಎಲ್ಲೈತದ ನಿಮ್ಮ ಕೈಯಾಗಿಂದ?
ಅದೆಲ್ಲ ನಿನಗೆ ಎದಕ್ಕೆ ಬೇಕಾ? ಹೋಗು, ಸುಮ್ಮನೆ ಮಕ್ಕ ಹೋಗು.
ಹುಷಾರಿಂದ ಇರ್ರಿ, ದೆವ್ವ ಪವ್ವ ಭಾಳ ಅಡ್ಡಾಡ್ತಾವ ಇಂಥ ಹೊತ್ನ್ಯಾಗ. ನೋಡ್ಕೊಂಡಿರ್ರಿ.
ಈಗ ಯಾಕೆ ಹಿಂಗತಿ ಅಂದ್ಲು? ಇವ್ರ ತಂಗಿ ದೆವ್ವ ಹಾಕಿದ್ದಕ್ಕೆ ಈಗ ಏನಾರು ಗೊತ್ತೈತೆ ಏನು ಮತ್ತೆ? ಅದಕ್ಕೆ ಹಿಂಗತಿ ಅಂದ್ಲೇನ? ಏನೋ ಹೇಳಕ್ಕಾಗಂಗಿಲ್ಲ. ಭಾಳ ಹುಡ್ಕೊಂಬರ್ಲೇನ? ಭಾಳ ಹೋಗ್ಲೇನ ಅಮ್ಮಾರ ಮನೆಗೆ? ಹೋದ್ರೆ ಅದು ಕೈ ಹಾಕೊಂಡು ಸಿಕ್ಕಿದ್ರೆ ಸಿಗ್ತತಿ. ಹೋಗ್ಬರ್ಲ್ಯಾ? ಅಯ್ಯೋ ಬ್ಯಾಡಪ್ಪ, ಹೋದ್ನಿ ಅಂದ್ರೆ ಆಮೆ ಎದ್ಲಂದ್ರೆ ಅದು ದೆವ್ವ ಬೆನ್ನು ಹತ್ತಿ ಅಂದ್ರೆ ಬ್ಯಾಡ. ಅದೇನಿಲ್ಲಿದೆ ಬಿದ್ದಿರಕ್ಕಿಲ್ಲ ಅನಿಸ್ತತಿ. ನೋಡೋಣ ಬಿಡು, ಏನಾಗತ್ತೆ ಆಗಲಿ.
ಇವ ನಾ ಹೋಗಿ ಒಂದು ವರ್ಷ ಆತು, ಈ ಮನೆ ಎಲ್ಲ ಬದಲಾಗ್ಬಿಟ್ಟೈತಿ. ಇಲ್ಲಿ ಏನೇನು ಸಾಮಾನು ಎಲ್ಲೆಲ್ಲಿ ಇಟ್ಟಾರ ಏನು ದೇವ್ರಿಗೆ ಗೊತ್ತು. ಅತ್ತಿನ ಕೇಳ್ಬೇಕಂದ್ರ ಅಯ್ಯ ಬುಸ್ಗುಡ್ತಾ, ಹಾಂ ಬುಸ್ಗುಡ್ದಂಗೆ. ಇನ್ನು ಹೆಣ್ಮಗಳನ್ನ ಕೇಳಿದ್ರೆ ಯಾಕೆ ಅಂಕರು ತೀರಾರ. ತಡಿ, ನೀಲಾನ ಕೇಳ್ತೀನಿ. ನೀಲಾ, ನೀಲವ
ಹೇಳ ಸುಶೀಲಕ್ಕ, ಏನಾರು ಬೇಕಿತ್ತನಕ್ಕ?
ಹ್ಞೂನ, ನಾನು ಹೋಗಿ ಒಂದು 2 ವರ್ಷ ಆಕ ಬಂತಲ್ಲ, ಎಲ್ಲೆಲ್ಲಿ ಏನೇನು ಸಾಮಾನು ಅದಾವನ ಒಂದು ಸಿಗನವಲ್ಲು ನನಗೆ. ಅದಕ್ಕೆ ನೀನು ಕೇಳಿದ್ರಾತಂತ ಕರೆದ್ನವ.
ಅಕ್ಕ ಅಲ್ಲಿ ಮ್ಯಾ ಡಬ್ಬ್ಯಾಗ ಎಲ್ಲ ಹಿಟ್ಟಿಟ್ಟಿರ್ತೀನಿ. ಮತ್ತು ಇಲ್ಲಿ ಕೆಳಗೆ ಮಾಡೈತ್ಲ, ಆ ಮಾಡಿದಾಗ ಉಪ್ಪು, ಸಕ್ರೆ, ಚಾಪುಡಿ, ಬೆಲ್ಲ, ಖಾರ ಎಲ್ಲ ಅಲ್ಲೇ ಇಟ್ಟಿರ್ತೀನಿ, ಮಸಾಲೆ ಎಲ್ಲ ಅಲ್ಲೇ ಇಟ್ಟಿರ್ತೀನಿ ಅಕ್ಕ.
ಹೌದನಾ? ಹಾಂ ಆಯ್ತು. ಇವತ್ತೇನು ಮಾಡೋಣ ಅಡುಗಿನ?
ನನ್ ಕೇಳ್ತಿಯಲ್ಲ ಅಕ್ಕ, ಮನೆಗೆ ಹಿರಿ ಸೊಸಿ, ನಿನಗೇನು ಇಷ್ಟನ ಅದನ್ನ ಮಾಡು.
ಕರೆ ಅಂದ್ರೆ ನೀ ಹಂಗದಾನ ಅಂತ ಅನ್ಕೊಂಡಿದ್ದೆ. ಮಾವ ಅಷ್ಟಾಗ್ಲಿ ಅಂದ, ಇಲ್ಲ ನನ್ನ ಯಾಣೆ ಸೊಸಿ ಚಲೋ ಅದಳ ಭಾರವ, ಆಕಿ ಭಾಳ ಒಳ್ಳೆಕೆದಳ ಅಂತೇಳ ಅಂತಂದ. ನನಗೆ ಹೆಂಗ ಜಳ ಏನೋ ಮಾವೆಲ್ಲ ಹೇಳ್ತಾನೆ ಬಿಡು ಅಂತ ಅನ್ಸಿತ್ತು. ನೀನು ನೋಡಿನ ಗೊತ್ತಾತು. ನೀ ಮಾವ ಹೇಳೋದಕ್ಕಿನ ತುಂಬ ಒಳ್ಳೆಯವಳದಿ.
ಮಾವಾರು ನೀನು ವರ್ಣನೆ ಭಾಳ ಮಾಡ್ತಿದ್ರಕ್ಕ. ನೀನು ಭಾಳ ಒಳ್ಳೆಯವಳು ಅಂತ ಅಡಿಗೆ ಚಲೋ ಮಾಡ್ತಿದ್ದೆ ಅಂತಲ್ಲಕ್ಕ ನೀನು ಉಪ್ಪಿಟ್ಟು ಚಲೋ ಮಾಡ್ತಿದ್ದೆ ಅಂತಲ್ಲ?
ಹೌದು, ಮಾವರಿಗೆ ನನ್ನ ಕೈಯನ್ನು ಉಪ್ಪಿಟ್ಟು ಅಂದ್ರೆ ಭಾಳ ಇಷ್ಟ. ಅಂದಂಗೆ ನಿಮ್ಮ ಮಾವ ಮನೆಗೆ ಬರ್ತಿದ್ ನಾನು?
2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಕುಡ್ಕೊಂಡ್ ಬರ್ತಿದ್ರ. ಇವ್ರ ಅತ್ತೆಯರು ಒದರಾಡೋದ ಕೂಳೆ ನಾನು ಹೋಗ್ಬಿಡ್ತಿದ್ರು. ನಾನಾಗ್ಲೇ ಕರೆದು ಒಂದಿಟ್ಟು ಊಟಕ್ಕದು ಕೊಟ್ರೆ ಊಟ ಮಾಡ್ತಿದ್ರು, ಇಲ್ಲ ಅಂದ್ರೆ ಹೋಗೇ ಬಿಡ್ತಿದ್ರು.
ಪಾಪ.
ಅಕ್ಕ ವಯಸ್ಸಿನಾಗ ನಾನು ನಿನ್ಕಿನ್ನ ಸಣ್ಣಾಕಿ, ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಕ್ಕ. ಹಿಂದಕ್ಕ ಮಾವರು ನೀನು ಏನು ಜಗಳ ಮಾಡಿರಿಯೋ, ನಿಮ್ಮಿಬ್ರು ನಡುವೆ ಎದಕ್ಕೆ ಜಗಳ ಬಂದತ್ತೋ ನನಗೆ ಗೊತ್ತಿಲ್ಲ. 2 ವರ್ಷ ಆತ ನೀವಿಬ್ರು ದೂರ ಬರ ಇದ್ದು, ಯಾಕ ಇನ್ನೇನಿದ್ರು ಹೊಂದ್ಕೊಂಡು ಹೋಗ ಮಾವನ್ ಕೂಡ. ಮಾವ ಕುಡಿತಾನ ಅನ್ನೋದಟ, ಆದ್ರ ಗುಣ ಮಾತ್ರ ಭಾರಿ ಒಳ್ಳೆಯದವ ಅಕ್ಕ.
ಅವರಿಗೆ ನನಗೆ ಏನು ಬಂದಿಲ್ಲವ, ಈಕೆ ಅತ್ತೆದಾಳಲ್ಲ, ಅತ್ತಿ ಭಾಳ ನಿಗ್ರಹ ಮಾಡ್ತಿದ್ಲು. ಒಟ್ಟು ಕುಂತ್ರ ಸೇರ್ಕಿಲ್ಲ, ನಿಂತ್ರಕ್ಕೆ ಸೇರಕ್ಕಿಲ್ಲ, ಎಲ್ಲ ಹೇಳಿ ಕೇಳೇ ಮಾಡ್ಬೇಕು. ಒಂದು ಏನಾರ ಅಪ್ಪಿ ತಪ್ಪಿ ಏನೂ ಮಾಡುವಂಗಿಲ್ಲ. ಅಪ್ಪಿ ತಪ್ಪಿ ಕೈಯಾಗಿಂದ ಏನು ಜಾರಿ ಬೀಳುವಂಗಿಲ್ಲ, ಒದ್ರಾಡಕ್ಕೆ ನಿಂತು ಬಿಡ್ತಿದ್ಲು. ಆಕಿ ಹೆಣ್ಣು ಮಗಳು ಅನ್ಸ್ಕೊಂಡಾಕಿ, ಆಕೆ ಅಂಕರು ತೀರ ಯವ್ವ ಒಂದು ಹೆಣ್ಣಾಗಿ ಒಂದು ಹೆಣ್ಣಿಗೆ ಹಂಗತಿ ಮಾಡಬಾರ್ದೆವ್ವ. ಆ ನಮೂನಿ ಕಾಡ್ಸ್ಯಾಳ ನೋಡಿ ನನಗೆ. ನನಗೆ ಒಂದು ತುತ್ತು ಕೂಳು ಬಾಗೆ ಮಾಡಿದ್ರಿ ಯವ್ವ ಇವರು ಇಬ್ರು ತಾಯಿ ಮಗಳು ಸೇರಿ. ಗಂಡ ನೋಡಿದ್ರು ಕುಡಕ, ಇವ್ರು ನೋಡಿದ್ರು ಹಿಂಗ. ಅದಕ್ಕೆ ತಲೆ ಚಿಟ್ಟು ಹಿಡ್ದ ನಾ ಮನೆ ಬಿಟ್ಟು ಹೋಗಿದ್ ನೋಡು.
ಇನ್ನ ತಪ್ಪು ಮಾಡಕ್ ಹೋಗ್ಬೇಡಕ್ಕ.
ಆಯ್ತವ್ವ, ಆದ್ರೆ ಇವ್ರ ಕಿರಿಕಿರಿ ತಾಳಕ್ಕಾಗಂಗಿಲ್ಲವ ನನಗೆ. ನೀ ಹೆಂಗದೀಯ ಇವ್ರ ಕೈಯಾಗ?
ನನಗೂ ಮೊದ್ಲೇ ಹಂಗ ಮಾಡ್ತಿದ್ರ ಯಾಕ? ನನಗೆ ಅವ್ರ ಗೌಡ್ರಮ್ಮರು ಮತ್ತು ನಮ್ಮ ಗೆಳತಿ ಅವರೆಲ್ಲರೂ ಹೇಳ್ಕೊಟ್ರು, ಹಿಂಗಿರು ಹಿಂಗಿರಂತೆ. ಈಗ ನಾನು ಸರ್ತ ಸರದು ಗೂಟ ಬಡಿಯಾಕತ್ತೀನಿ ನೋಡು, ಗಪ್ ಚುಪ್ ಕುಂದಿರ್ತಾರೆ ಅಕ್ಕ. ಏನು ಮಿಸ್ಗಂಗಿನೇ ಇಲ್ಲ. ನೀನು ಹಂಗ ಮಾಡು. ಇವ್ರು ಯಾಕೆ ಅಂಜ್ಬೇಕು? ತಪ್ಪು ಮಾಡಿದ್ರೆ ಅಂಜ್ಬೇಕು, ತಪ್ಪು ಮಾಡ್ಲಾರ್ದೆ ಎದಕ್ಕೆ ಅಂಜ್ಬೇಕ ಯಾಕ?
ಆದರೂ ಹೆದರಿಕೆ ಬರ್ತೈತೆ ಬಿಡಯವ್ವ. ತಮ್ಕಿನ ಮೊದ್ಲು ಯಾರು ಏನು ತಿನ್ನುವಂಗಿಲ್ಲ, ಕುಡಿಯೋಂಗಿಲ್ಲ. ಆ ನಮನ್ನೆ ಮಾಡ್ಯಾವ ಯವ್ವ. ಉಟ್ಕೊಳಕ ಬಟ್ಟಿ ಸತ್ಯಕರ ಕೊಟ್ಟಿಲ್ಲವ್ವ ನನಗೆ, ಹಂಗತಿ ಮಾಡ್ಯಾರ. ಆಕೆದಾಳ ನೋಡ್ಯವ್ವ ಹೆಣ್ಣು ಮಗಳು ಅನಿಸ್ಕೊಂಡಾಕಿ. ಆಕೆಗೆ ಒಂದು ಹೆಣ್ಣು ಮಗಳು ಐತಿ, ಇಟ್ಟಿರ್ಲಿ ಆಕಿಗೆ.
ಯಾಕಕ್ಕ ಏನು ಮಾಡಿಲ್ಲ?
ಒಂದಿನ ಸಾರು ಹಾಕಕತ್ತಿದ್ನ್ಯಾ, ಅದೇನೋ ಕೈ ಜಾರಿ ಆಕಿ ಸೀರೆ ಮ್ಯಾಗ ಬಿದ್ದು ಬಿಡ್ತವ. ಬಡ ಬಡ ಏನು ಮಾಡಿದ್ಲು ಅಂದ್ರೆ ನನ್ನ ಸೀರೆ ಕಳೆದು ಬಿಟ್ಲು. ಸೀರೆ ಕೊಡಂದ್ರೆ ಒಟ್ಟ ಕೊಡ್ಲಿಲ್ಲವ. ನಮ್ಮ ಅತ್ತೆ ಅನಿಸ್ಕೊಂಡಾಕಿ ಹಾಂ ಒಡಗಟ್ಟಿಗೆ ತಗೊಂಡು ಉರುಳು ಕಟ್ಟಿದ್ಲು. ಅಂಗ್ಳಕ್ಕೆ ಹೋಗಿ ಎಳೆದು ಒಗೆದು ಬಿಟ್ರು. ಓಣ್ಯಾಗ ಮಂದಿ ಗಂಡಸರು ಎಲ್ಲರೂ ನನ್ನ ಹಂಗ ನೋಡಕತ್ತಿದ್ರು. ಮ್ಯಾಗ ಚಂಪರ್ ಐತಿ, ಕೆಳ ಲಂಗ ಐತಿ, ವಾ ಸೀರೆನೇ ಇಲ್ಲ. ಹೆಂಗ ಆಗ್ಬಾರ್ದು ತಂಗಿ ನನಗೆ. ಅದಕ್ಕೆ ಮನೆ ಬಿಟ್ಟು ಹೋಗ್ಬಿಟ್ಟಿದ್ದೆ ನಾನು. ಮಗ್ಳ ಮನೆ ಕೇಳ ಅಲ್ಲೇವ.
ಕಲ್ಲಮ್ಮ ಆಕಿ ತಂದೊಂದು ಹಳೆ ಪಡ್ಕೆ ಕೊಟ್ಟಿದ್ಲು, ಅನ್ಸು ತಗೊಂಡು ಹೋಗಿದ್ದೆ.
ಅವ್ವಾ, ಏನು ಕೆಟ್ಟರದಾರ ವಾ ಅಕ್ಕ ಇವ್ರು. ನಾ ಅನ್ಕೊಂಡಿದ್ದಕ್ಕಿನ್ನ ಭಾರಿ ಅದಾರ ಬಿಡು ಇವ್ರು. ಯಾಕ ಅಳಕ್ ಹೋಗ್ಬೇಡ. ಇಟ್ಟು ದಿನ ಇವರು ನಾ ನಮ್ಮ ಕಣ್ಣ ನೀರು ಹಾಕ್ಸ್ಯಾರ. ಇನ್ ಮ್ಯಾಗಿದ್ದ ನಾವಿಬ್ರು ಒಟ್ಟಾಗಿ ಇಬ್ರು ತಾಯಿ ಮಗಳ ಕಣ್ಣ ನೀರು ಹಾಕ್ಸುನಿ ಅಕ್ಕ, ಅಳಬೇಡ.